ನಿರೀಕ್ಷಿತವಾದಂತ kd ಸಿನಿಮಾದ ಅಪ್ಡೇಟ್ ಇವತ್ತು ಬಂದಿದೆ. ನಮ್ಮ ಜೊತೆ ಇವತ್ತು dhruva sarja ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್, ಮೊದಲಿಗೆ ನಮಸ್ಕಾರ ಸರ್, ಹೇಗಿದ್ದೀರಾ?
kd ಆಗಿದ್ದೀನಿ ಬ್ರೋ.
kd ಆಗಿದ್ದಾರೆ ಇವತ್ತು. ಆ, ಏನು ಅಪ್ಡೇಟ್ ಕೊಟ್ಟಿದ್ದೀರಾ ಇವತ್ತು? kd ಸಿನಿಮಾದ ದೊಡ್ಡ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ಆಡಿಯೋ ರೈಟ್ಸ್ ದೊಡ್ಡ ಸೇಲ್ ಆಗಿದೆ ಅಂತ ಹೇಳಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ನಿಮಗೆ ನಂಬರ್ಸ್ ಹೇಳಿದಾರಲ್ಲ, ಹದ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಹೋಗಿದೆ only for K D part ಒಂದು. ಅಫ್ಕೋರ್ಸ್ ತುಂಬಾನೇ ಆಸ್ ಅನ್ ಆಕ್ಟರ್ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಫಸ್ಟ್ ಸಿನಿಮಾ ಅದ್ದೂರಿ ಮಾಡಿದಾಗ ಇಡೀ ಎಂಟೈರ್ ಸಿನಿಮಾ ಬಜೆಟ್ ಬಂದು ನಾಲ್ಕು ಕೋಟಿಯಲ್ಲಿ ಪ್ರಿಂಟ್ ಅಂಡ್ ಪಬ್ಲಿಸಿಟಿ ಆಗೋಗಿತ್ತು. ಅಣ್ಣ ಇಲ್ಲಿ ಕ್ವಶನ್ ಕೇಳ್ತಾರೆ, ಇಲ್ಲೇ ನೋಡ್ತೀನಿ ಪ್ಲೀಸ್. ಪ್ರಿಂಟ್ ಅಂಡ್ ಪಬ್ಲಿಸಿಟಿ ಸೇರಿ ನಾಲ್ಕು ಕೋಟಿ ಆಗಿತ್ತು. ಇವಾಗ ಅದ್ರ ನಾಲ್ಕರಷ್ಟಾಗಿದೆ. So very very happy as an actor.
Sir, ಮತ್ತೆ ಇನ್ನೊಂದೇನಂದ್ರೆ kd ಮತ್ತೆ ಮಾರ್ಟಿನ್ ಸಿನಿಮಾದಲ್ಲಿ ಮಧ್ಯ ಮಧ್ಯದಲ್ಲಿ ಶೂಟ್ ಮಾಡಿದಾರ ಅಂತ ಹೇಳಿದ್ದಾರೆ. ಅದರಲ್ಲಿ ನೀವು ವೆಯ್ಟ್ ನ ಕಮ್ಮಿ ಮಾಡಿದಾರೆ, ವೆಯ್ಟ್ ಏನ್ ಮಾಡಿದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ಇವಾಗ ಎ ಪಿ ಅರ್ಜುನ್ ಸರ್ ಹತ್ರ ಹೋದಾಗ, ಇಲ್ಲ ಮಗ ನನಗೆ ಕಂಟಿನ್ಯೂಟಿಗೆ ಬೇಕಾಗತ್ತೆ ಕಣೋ ಅಂತ ಹೇಳಿ ನೂರ ಎಂಟು ಕೆ ಜಿ ಆಗುವೆ. ತಿರ್ಗಾ ಒಂದು ಅದು ಒಂದು ಹದಿನೈದು ದಿವಸ ಶೂಟ್ ಆಗಿದ ತಕ್ಷಣ ಇಲ್ಲಿ ಬಂದಾಗ ಅಫ್ಕೋರ್ಸ್ ಪ್ರೇಮಣ್ಣ ಅವ್ರು ಪ್ಯಾಷನೇಟ್ ಆಗಿ ಮಾಡ್ತಾ ಇದ್ರು. ಮಗನೇ ಸಣ್ಣ ಆಗೋಗಪ್ಪ ಅವರು, ಅಣ್ಣ ಅಂದ್ರೆ ಇಲ್ಲ ನಿನ್ಗೆ ಆಗುತ್ತೆ ಕಣೋ ಅಂತ he used to motive motivate me. ಈ ಮೋಟಿವೇಶನ್ ಇಂದನೇ ನಮ್ ಕೈಲಿ, ನನ್ಗಿಂತ ಜಾಸ್ತಿ ನಮ್ ಪ್ರೇಮ್ ಸರ್ಗೆ ನಂಬಿಕೆ ನನ್ನ ಮೇಲೆ, ಏ ಇಲ್ಲ ನಿನ್ ಕೈಲಿ ಆಗತ್ತೆ ಅಂತ. ಸೊ ಅದು ನಾನು ಫಾಲೋ ಮಾಡಿದೆ
ಮತ್ತೆ ಇನ್ನೊಂದೇನ, ಪ್ರೇಮ್ ಸರ್ ಶಿವಣ್ಣನ ಜೊತೆ ಇರ್ಬೋದು ಲಾಂಗ್ ಇಡ್ಸಿದ್ದಾರೆ, ಮತ್ತೆ ಕೆಲವು ಸಿನಿಮಾಗಳು ಲಾಂಗ್ಗಳು ವಿಷಯದಲ್ಲೇ ಬರ್ತಿದೆ. ಅದು ನಿಮ್ಮ ನಿಮ್ಮಲ್ಲೂ ಈಗ ಮತ್ತೊಂದು ಲಾಂಗ್ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ?
ಬ್ರೋ. ಅದಕ್ಕೆಲ್ಲ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀನಿ, ಯಾಕೆಂದ್ರೆ ಡೈರೆಕ್ಟರ್
ಇದುವರೆಗೂ ಇದುವರೆಗೂ ಬಿಟ್ಟಿರುವಂತ ಟೀಸರ್ ಇರ್ಬೋದು, ಲುಕ್ಸ್ ಇರ್ಬೋದು, ಅದ್ರ ಬಗ್ಗೆ ನಾನು ಕೇಳಿದೆ.
ಅದೇ ಲುಕ್ಸ್ ಅಲ್ಲಿ first K D title launch ಅಲ್ಲಿ ಲಾಂಗ್ ಹಿಡಿದಿದ್ದೆ. ಒಂದು ಅವ್ರ ಅವ್ರ ವೇ ಆಫ್ ಮೇಕಿಂಗು, ಅವ್ರ ಟೇಕಿಂಗ್ ಸ್ಟೈಲು, ಅವ್ರ ಎಡಿಟಿಂಗ್ ಪ್ಯಾಟ್ರನ್ ಎಲ್ಲ ಬೇರೆ ತರ ಇರುತ್ತೆ. So it was completely a different journey ನನಗೆ. ಕಲಿಯೋದು ಆಸ್ ಅನ್ ಆಕ್ಟರ್ ಕಲಿಯೋದಿತ್ತು, ಆಸ್ ಅನ್ ಆಡಿಯನ್ ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಒಬ್ಬೊಬ್ರು ವಿಷನ್ಸ್ ಒಂದೊಂದ್ ತರ ಇರುತ್ತೆ, ಇವ್ರ ವಿಷನ್ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿತ್ತು.
ಸರ್, ಇನ್ನೊಂದು ಹೇಳ್ಬೇಕಂದ್ರೆ kd ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ವಿಭಿನ್ನವಾಗಿ ಹೋಗ್ತಿದೆ. ಮತ್ತೆ ಈಗ ಶೂಟ್ ಮಾಡ್ಬೇಕಾದ್ರೆ ಸೆಟ್ ಹಾಕಿರೋದು ಇರ್ಬೋದು, ಪ್ರತಿಯೊಂದನ್ನು ಡಿಫ್ರೆಂಟ್ ಆಗಿ ಹಾಕಿದ್ದಾರೆ, ಮೀನ್ಸ್ ಹಳೆ ಕಾಲದ ರೀಕ್ರಿಯೇಟ್ ಮಾಡಿ ಹಾಕಿದ್ದಾರೆ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಇಡೀ ಎಂಟೈರ್ ಬೆಂಗಳೂರು ಸಿಟಿನೇ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಹೇಗಿತ್ತು ಹಾಗೆ, ಎಕ್ಸಾಜರೇಷನ್ ಅಲ್ಲ, ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಹೇಗಿತ್ತು ಬ್ಯಾಂಗ್ಳೂರು ಹಾಗೇ ಇರುತ್ತೆ ನಿಮ್ಗೆ ಇಡೀ ಎಂಟೈರ್ ಸಿನಿಮಾ. ನಿಮ್ಗೆಲ್ಲೂನು ಫ್ಲಾಸೆ ಕಾಣಿಸಲ್ಲ, ಏ ಇದು ಮಾತ್ರ ಏನ್ ಹಿಂಗಿದೆ, ಇದು ಹಿಂಗಿದೆ. ನಿಮ್ಗೆ ಶಿವಾಜಿ ಟಾಕೀಸ್ ಅಲ್ಲಿಂದ ಹಿಡಿದು ನಿಮ್ಗೆ ಟೌನ್ ಹಾಲ್ ಹೇಗಿತ್ತು, ಮಾರ್ಕೆಟ್ ಹೇಗಿತ್ತು, ನಿಮ್ಗೆ ನಿಮ್ಗೆ ಬೇರೆ ವರ್ಲ್ಡ್ ಇರುತ್ತೆ ಬ್ರೋ. ನೈನ್ಟೀನ್ ಸೆವೆಂಟಿಯಲ್ಲಿ ಓ ನಿಮ್ ತಂದೆ ತಾಯಿಗೆ ನಿಜವಾಗ್ಲೂ ಕನೆಕ್ಟ್ ಆಗುತ್ತೆ ಈ ಸಿನಿಮಾ.
ಮತ್ತೆ ಇನ್ನೊಂದು ಹೇಳೋದಾದ್ರೆ ನಿಮ್ದು ಎರಡು ಸಿನಿಮಾಗಳು ರಿಲೀಸ್ ಹಾಕೋ ಡೇಟ್ ನ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖುಷಿ ಅಲ್ವಾ ಬ್ರೋ? ಈಗ ನಡೀತಾ ಇರೋ ಇದಕ್ಕೂ ಪರಿಸ್ಥಿತಿಗೂ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಬಿಡುಗಡೆ ಆಗುತ್ತೆ. ಎರಡೂವರೆ ತಿಂಗಳಾದ್ಮೇಲೆ kd ರಿಲೀಸ್ ಆಗುತ್ತೆ. ಸೊ ಎರಡು ನಮ್ಮ ಬೇಸ್ ಬಂದು ಕನ್ನಡ ಚಿತ್ರನೇ. I am very happy. ಎರಡು ಸಿನಿಮಾನು ಬೇರೆ ಬೇರೆ ಜಾನ್ರ್ ಇದೆ. ಇದಂತೂ completely different. K D nineteen seventies eighties ಅಲ್ಲಿ ನಡೆಯುವಂಥ ಸಿನಿಮಾ ರೆಟ್ರೋ. ಮಾರ್ಟಿನ್ ಬಂದು ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಇವಾಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ನಡೆಯೋದು. ಇದು ರೆಟ್ರೋ ಆದ್ರೆ ಅದು ಫುಲ್ ಸ್ಟೈಲಿಶ್. ಎರಡು ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿದೆ bro.
Okay sir, thank you so much, thank you so much, thank you so much. ನೋಡಿದ್ರಲ್ಲ, kd ಸಿನಿಮಾದ ನಾಯಕ dhruva sarja ಅವರು ಮಾತಾಡಿದ ಮಾತುಗಳು. ಕ್ಯಾಮ್ರಾಮನ್ ಕಿರಣ್ ಜೊತೆ ಸಂತೋಷ್.